ಹಾಯ್ ಹಾಯ್ ಹೇಳು ಎಲ್ಲರಿಗೂ. ಹಾಯ್ ಗಾಯ್ಸ್, ನಮಸ್ತೆ, welcome back to my channel. Hi ಹೇಳ್ದಾ? ಹೇಳು, ಈಗ ನಾನು ಜೋಜೋ ಮಾಡ್ತೀನಿ ಅಂತ ಹೇಳು. ಹ್ಞೂ, ಏನದು ಕೈಯಲ್ಲಿ? ಬಿ ಅಲ್ಲ, ಅದು ಸಿ. ಎ ಹಾಂ, ಸಿ ಅದು. ಅಮ್ಮ. ಹಾಂ, ಮಲ್ಕೋ ಇವಾಗ. ಎಲ್ಲರಿಗೂ ಬಾಯ್ ಹೇಳು, ನಾನು ಆಮೇಲೆ ಸಿಗ್ತೀನಿ, ಮಲಗಿದ್ದೆ ಹೇಳ್ತೀನಿ, ಬಾಯ್ ಬಾಯ್ ಅಂತ ಹೇಳು. ಬಾಯ್ ಹೇಳು, ಬಾಯ್ ಹೇಳು ಬಂಗಾರ. ಹೇಳಲ್ವಾ? ಮೀಮಿ ಅದು ಹೋಯ್ತು, ಅವ್ರ ಅಮ್ಮನ ಹತ್ರ ಹೋಯ್ತು ಮೀಮಿ, ಅವ್ರ ಅಮ್ಮ ಹತ್ರ ಹೋಯ್ತದು. ಹ್ಞೂ, ಈ ಕಣ್ಮುಚ್ಚಬೇಕೀಗ ನೀನು, ಕಣ್ಮುಚ್ಚು. ವ್ಯಾ ಕಣ್ಬಿಟ್ಟೆ ಮತ್ತೆ ನೀನು, ಕಣ್ಮುಚ್ಚು. ಕಳ್ಳಾಟ ಆಡ್ತೀಯ, ಕಳ್ಳಾಟ ನೀನು. ಬಿ ಅಲ್ಲ ಕಂದ, ಅದು ಸಿ. ಅವನಿಗೆ ಎ ಗೊತ್ತಿಲ್ಲ, ಫಸ್ಟೇ ಬಿ ಕಲ್ತು ಬಿಟ್ಟಿದ್ದಾನೆ ಅವನು. ಎಲ್ಲ ಮಕ್ಕಳು ಎ ಇಂದ ಕಲ್ತ್ರೆ ಇವನು ಎ ಬಿಟ್ಬಿಟ್ಟು ಬಿ ಕಲ್ತ್ಬಿಟ್ಟಿದ್ದಾನೆ ಅಲ್ಲಮ್ಮ? ಹಾಂ, ಗಗ್ಗಿನ ಗಗ್ಗಿ ಹೋಯ್ತು, ಅದು ಹೊಟ್ಟೋಯ್ತು ಗಗ್ಗಿ. ಈಗ ನೀ ಪಾಚಿ ಮಾಡಿಲ್ಲ ಅಂದರೆ ಗಗ್ಗಿ ಬರುತ್ತೆ. ಮೀಮಿನೂ ಹೋಯ್ತು. ಹ್ಞೂ, ಈಗ ನಾನು ಲಾಲಿ ತೂಗ್ತೀನಿ, ನೀನು ಕಣ್ಮುಚ್ಕೊಂಡು ಪಾಚಿ ಮಾಡಬೇಕು. ಮಿಮ್ಮಿ ಆಮೇಲೆ ಬರುತ್ತೆ. ಕಣ್ಮುಚ್ಚು ಕಂದ. Bye, good night. Good night ಹೇಳೋದು ಹೆಂಗೆ? Good night. ಗಗ್ಗಿ ಇಲ್ಲ, ಸರಿ ಮಲ್ಕೋ ಆಯಿತು. ಪಾಪು ಮಲ್ಕೊಂಡ, ನಾನು ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೆ, ತರಕಾರಿ ಬೇಯಕ್ಕಿಟ್ಟಿದ್ದೆ. ಪೂಜೆ ಮಾಡಬೇಕು, ಆಮೇಲೆ ಇನ್ನೇನು ಕೆಲಸ ಇಲ್ಲ ಅಷ್ಟೇ. ಇವನು ಮಲ್ಕೊಂಬಿಟ್ರೆ ಯಾವಾಗ ಎದ್ದೇಳ್ತಾನಪ್ಪ ಅನಿಸುತ್ತೆ, ಎದ್ಬಿಟ್ರೆ ಯಾವಾಗ ಮಲ್ಕೋತಾನಪ್ಪ ಅಂತ ಅನಿಸುತ್ತೆ. ನಿಮಗೂ ಹಾಗೆ ಅನಿಸುತ್ತಾ? ನಂಗೆ ಕಮೆಂಟ್ ಮಾಡಿ ಆಯಿತಾ. ಒಂಥರ ಬಿಕೋ ಅಂತಿರುತ್ತೆ ಮನೆಯೆಲ್ಲ ಅವ್ನು ಮಲ್ಕೊಂಬಿಟ್ರೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ಕೊಂಡು ಗಲಾಟೆ ಮಾಡ್ಕೊಂಡಿದ್ರೇ ಚಂದ. ಓ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಆ್ಯಂಡ್ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ನಾನು ಅಡುಗೆ ಮಾಡೋ ವಿಷಯದಲ್ಲೆಲ್ಲ ಸ್ವಲ್ಪ ವೀಕು, ನನಗಷ್ಟು ಟೇಸ್ಟಿಯಾಗಿ ಮಾಡೋಕ್ಕೆ ಬರಲ್ಲ. ಚೆನ್ನಾಗಿ ಮಾಡಬೇಕು ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡು ಮೊಬೈಲಲ್ಲಿ ನೋಡಿಕೊಂಡು ಅಷ್ಟೇ ಮೆಜರ್ಮೆಂಟಲ್ಲಿ ಹಾಕಿ ಮಾಡಿದ್ರೂ ಎಷ್ಟೋ ಸಲ ಟೇಸ್ಟೇ ಬರಲ್ಲ.
ಪೂಜೆ ಎಲ್ಲ ಮುಗೀತು, ಸಾಂಬಾರು ಅನ್ನ ಎಲ್ಲ ಮಾಡಿ ಆಯಿತು. ಬೆಣ್ಣೆ ಕರಗಿಸ್ತಾ ಇದ್ದೆ, ತುಪ್ಪ ಖಾಲಿಯಾಗೋಗಿತ್ತು ಪಾಪುಗೆ, ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ತರಿಸಿದ್ದೆ. ಒಂದು ಅರ್ಧ ಅರ್ಧ ಕೆ ಜಿ ತರಿಸ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ನನಗೆ ಗೊತ್ತೇ ಇರಲಿಲ್ಲ ಇದು ಬೆಣ್ಣೆ ಹೆಂಗೆ ಕರಗಿಸ್ಬೇಕು ಅಂತಲೂ ಗೊತ್ತಿರಲಿಲ್ಲ. ಆಮೇಲೆ ನಾನು ಯಾರ ಹತ್ರನೂ ಹೇಳಿಸ್ಕೊಂಡು ಇಲ್ಲ, ಏನೂ ಮಾಡಿಲ್ಲ. ನಗರದ ಮನೆಗೆ ಹೋದ್ಮೇಲೆ ಎಲ್ಲನೂ ಆಟೋಮೆಟಿಕ್ಕಾಗಿ ಎಲ್ಲದೂ ನಾನೇ ಕಲ್ತ್ಕೊಂಡೆ. ಸಣ್ಣ ಈರುಳ್ಳಿ ಇತ್ತು, ಅದನ್ನು ಬಿಡಿಸಿಟ್ಕೊಂಬಿಡೋಣ ಫ್ರೀಯಾಗಿದ್ದಾಗ ಅಂತ ಅಂದ್ಬಿಟ್ಟು ಬಿಡಿಸ್ಕೊತಾ ಇದ್ದೀನಿ. ರುಚಿನಲ್ಲೂ ಅಷ್ಟೇ, ಆರೋಗ್ಯದ ವಿಷಯದಲ್ಲೂ ಅಷ್ಟೇ, ದಪ್ಪ ಈರುಳ್ಳಿಗೆ ಹೋಲಿಸಿದ್ರೆ ಸಣ್ಣ ಈರುಳ್ಳಿ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಆದರೆ ಇದನ್ನು ಬಿಡಿಸೋ ಕೆಲಸ ಮಾತ್ರ ತುಂಬ ಬೇಜಾರ ಮೇಲೆ ಬೇಜಾರು ಈ ಕೆಲಸ ಮಾತ್ರ. ಇವನು ಎಚ್ಚರ ಇದ್ದಾಗ ಅದು ಮಾಡೋಕ್ಕಾಗಲ್ಲ, ಕೋ ಕೋ ಅಂದ್ಕೊಂಬರ್ತಾನೆ, ಎಲ್ಲದೂ ನಾನು ಮಾಡಿ ನಾನೇ ಮಾಡಬೇಕು ಅಂತಾನೆ. ಅದಕ್ಕೆ ಮಲಗಿರೋ ಟೈಮಲ್ಲಿ ಬಿಡಿಸಿಟ್ಕೊಂಬಿಡೋಣ, ಫ್ರೀಯಾಗಿದ್ದಾಗ ಬಿಡಿಸಿಟ್ಕೊಂಬಿಟ್ರೆ ಆಮೇಲೆ ತಕ್ಷಣದಲ್ಲಿ ಅಡುಗೆ ಮಾಡೋವಾಗ ಹಾಕೋಬೋದು. ಅಡುಗೆ ಮಾಡೋ ಟೈಮಲ್ಲಿ ನಾವು ಬಿಡಿಸ್ತಾ ಕೂತ್ಕೋತೀವಿ ಅಂದ್ರಂತೂ ನಿಜವಾಗ್ಲೂ ಇದು ಆಗದೇ ಇರೋ ಕೆಲಸ. ಬೇಕಾದರೆ ಯಾರಾದರೂ ಬಿಡಿಸ್ಕೊಟ್ರೆ ಬೇಕಿದ್ದರೆ ಹಾಕೋಬೋದು. ಸ್ವಲ್ಪ ಬೇಜಾರು ಇದನ್ನು ಬಿಡಿಸೋದು ಅಂತ ಅಂದರೆ. ಅದಕ್ಕೆ ಸುಮ್ಮನೆ ಕೂತಿದ್ನಲ್ಲ, ಇನ್ನೇನು ಕೆಲಸನೂ ಇರಲಿಲ್ಲ, ಅದಕ್ಕೆ ಬಿಡಿಸಿಟ್ಕೊತಾ ಇದ್ದೆ. ಆವತ್ತು ಪಾಪುಗೆ ಕ್ಲಾತ್ ಡೈಪರ್ ಬುಕ್ ಮಾಡಿದ್ದೆ, ಅದು ಬಂದಿದೆ, ತೋರಿಸ್ತೀನಿ ನಾನು ನಿಮಗೆ. ಏನಾದರೂ ನಿಮಗೆ ಲಿಂಕ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಕೆಲವ್ರು ಅಂದ್ಕೊಂಬಿಟ್ಟಿದ್ದಾರೆ <laughs> ಯೂಟ್ಯೂಬ್ ಅವರು ಕಮೆಂಟ್ಗೆ, ಲೈಕ್ಗೆ, ಶೇರ್ಗೆ ಇದಕ್ಕೆಲ್ಲದಕ್ಕೂ ದುಡ್ಡು ಕೊಡ್ತಾರೆ ಅಂತ. ಖಂಡಿತ ಇಲ್ಲ. ಯಾ ನಾನು ಒಂದು ಕಾಲದಲ್ಲಿ ಹಂಗೆ ಅಂದ್ಕೊಂಬಿಟ್ಟಿದ್ದೆ, ಕಮೆಂಟ್ಗೆ, ಲೈಕ್, ಶೇರ್ಗೆಲ್ಲ ಅಮೌಂಟ್ ಬರುತ್ತೆ ಅಂತ. ಅಮೌಂಟ್ ಬರೋದು ಬರೀ ವ್ಯೂಸಿಗೆ ಮಾತ್ರ, ಅದು ಬಿಟ್ಟರೆ ಇನ್ನೇನಕ್ಕೂ ಅಮೌಂಟ್ ಬರಲ್ಲ. ಅದು ಬಂದರೆ ಇನ್ನು ಸ್ಪಾನ್ಸರ್ಶಿಪ್ದೇನಾದರೂ ವಿಡಿಯೋಸ್ ಮಾಡಿದ್ರೆ ಅಂಥದಕ್ಕೆ ಬರ್ಬೋದೇನೋ ಅಷ್ಟೇ. ಅದು ಬಿಟ್ಟರೆ ಕಮೆಂಟ್ಗೆ ಏನೋ ಸುಮ್ಮನೆ ಅಷ್ಟೇ, ನಾವು ಯಾವ ಎಷ್ಟು ರೀಚ್ ಆಗಿದ್ದೀವಿ ಜನಕ್ಕೆ ಅಂತ ಗೊತ್ತಾಗತ್ತಷ್ಟೇ ಕಮೆಂಟಲ್ಲಿ ಜಾಸ್ತಿ ಜನ ಕಮೆಂಟ್ ಮಾಡಿದ್ರೆ. ಅದು ಬಿಟ್ಟರೆ ನಮಗೇನೂ ದುಡ್ಡು ಬರಲ್ಲ, ಮಣ್ಣು ಬರಲ್ಲ <laughs> ಕಮೆಂಟಿಂದ, ಶೇರಿಂದ. ಸೊ ಆವಾಗವಾಗ ಎದ್ದೇಳ್ತಾ ಇರ್ತಾನೆ, ಹೊರ್ಗಡೆ ಒಂದು ಸ್ವಲ್ಪ ಗಲಾಟೆ ಆಗ್ಬಿಟ್ರು ಎದ್ಬಿಡ್ತಾನೆ.
ಬಟ್ಟೆ ವಾಶ್ ಮಾಡೋಕೆ ಹಾಕಿದ್ದೆ, ಅದಾಗಿದೆ, ಅದನ್ನು ಒಣಗಾಕಬೇಕು.
ಅದಕ್ಕೆ ಪಕ್ಕದಲ್ಲೇ ಕೂತ್ಕೊಂಡು ತೂಗಿ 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 ಮಲಗಿಸ್ತಾ ಇದ್ದೀನಿ.
ಒಣಗಾಕೋ ಅಂಥ ಕೆ ಅಂಥ ಕೆಲಸಗಳು ಬೇಕಿದ್ದರೆ ಇವನು ಎದ್ದಿದ್ದಾಗಲೂ ಮಾಡ್ಕೊಬೋದು. ನಾನು ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೋತೀನಿ. ಇವ್ನು ಮಲಗಿದ್ದಾಗ ಯಾವ್ದು ಮಾಡಬೇಕು, ಇವ್ನು ಎದ್ದಿದಾಗ ಯಾವ ಕೆಲಸ ಮಾಡ್ಬೋದು, ಈ ಥರ ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೊತೀನಿ ನಾನು. ಬಟ್ಟೆ ಒಣಗಾಕೋದಾದ್ರೆ ಅವನೇನು ತೊಂದರೆ ಕೊಡಲ್ಲ, ನಂಗೆ ಹೆಲ್ಪ್ ಮಾಡ್ತಾನೆ ಅವನೇ. ಬಟ್ಟೆ ಎಲ್ಲ ಎತ್ತಿ ಎತ್ತಿ ಕೊಡ್ತಾನೆ, ನಾನು ಹಾಕೊಂಬಿಡ್ತೀನಿ. ಅದಕ್ಕೆಲ್ಲ ಏನು ಅಷ್ಟು ತೊಂದರೆ ಕೊಡಲ್ಲ. ಬಟ್ ಇಂಥ ಈರುಳ್ಳಿ ಬಿಡಿಸೋದು ಇಂಥ ಕೆಲಸಕ್ಕೆಲ್ಲ ತೊಂದರೆ ಕೊಡ್ತಾನೆ. ಅದು ತೊಗೊಂಡೋಗಿ ತೊಗೊಂಡೋಗಿ ಅಲ್ಲಿ ಇಲ್ಲಿ ಬಿಸಾಕೋದು, ತೆಗೆದು ಒಂದೊಂದ್ಸಲ ಬಾಯಿಗೆ ಹಾಕೊಂಬಿಡ್ತಾನೆ. ಕಚ್ಚಿ ಕಚ್ಚಿ ತಿಂದರೆ ಓಕೆ, ತಿನ್ನಲಿ ಬಿಡು ಅಂತ ಹೇಳ್ಬೋದು, ಬಟ್ ನುಂಗ್ಬಿಡ್ತಾನೆ ಒಂದೊಂದು ಸಲ. ಹಾಗಾಗಿ ಇಂಥ ಕೆಲಸಗಳೆಲ್ಲ ಅವನ ಮುಂದೆ ಮಾಡೋಕ್ಕಾಗಲ್ಲ. ಆಮೇಲೆ ಚಾಕು ಇಟ್ಕೊಂಡ್ರೆ ಚಾಕುನೇ ಕೇಳ್ತಾನೆ, ಕೊಡು ನಾನು ಮಾಡ್ತೀನಿ ಅಂತ. ಮಕ್ಕಳು ನೋಡಿ ಬೆಳೀತಾ ಬೆಳೀತಾ ನಾವೇನೇನು ಮಾಡ್ತೀವೋ ಎಲ್ಲದನ್ನೂ ಮಾಡ್ತೀನಿ ಅಂತಾನೆ. ನಾನು ಅಲ್ಲಿ ನಿಂತ್ಕೊಂಡು ಸಾಂಬಾರು ಮಾಡ್ತಿದ್ರೆ ಸೌಟ್ ಕೇಳ್ತಾನೆ, ಕೊಡು ಅಂತ. ಓ ಕತೆ ಮಕ್ಕಳು. ಹಾಗೆ ಕಮೆಂಟ್ ಮಾಡಿ ಆಯಿತಾ, ನಿಮ್ಮ ಮಕ್ಕಳು ಹೀಗೆ ಮಾಡ್ತಾರಾ ಅಂತ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಒಂದೇ ಥರನೇ ಇರ್ತಾರೆ, ಆಯಾ ಏಜಲ್ಲಿ ಎಲ್ಲ ಒಂದೇ ಥರ ಆಡ್ತಾ ಇರ್ತಾರೆ ನಾನು ನೋಡಿರೋ ಮಟ್ಟಿಗೆ. ನಿಮ್ಗೆ ಡೈಪರ್ ತೋರಿಸ್ತೀನಿ, ಜಸ್ಟ್ ಇವಾಗಷ್ಟೇ ಬಂತು. ಇವಾಗ ಮುಟ್ಟಿದ್ರೆ ಇನ್ನೂ ಕೊಳೆ ಆಗುತ್ತೆ, ವೈಟ್ ಬೇರೆ ತರಿಸ್ಬಿಟ್ಟಿದ್ದೀನಿ, ಕೊಳೆ ಆಗುತ್ತೆ ಅಂತ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ, ಏನೂ ನೋಡೋಕ್ಕೆ ಹೋಗಿಲ್ಲ ಹೆಂಗಿದೆ ಏನು ಅಂತ. ತೋರಿಸ್ತೀನಿ ನಿಮಗೆ, ರಿವ್ಯೂ ಹೇಳ್ತೀನಿ ಎಷ್ಟು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ. ವೀಡಿಯೋ ಮಾಡ್ತಾ ಮಾಡ್ತಾನೆ ಹೇಳೋಣ ಅಂದ್ಕೊಂಡೆ, ಬಟ್ ಇವನು ಪದೇ ಪದೇ ಎದ್ದೇಳ್ತಾ ಇದ್ದ ನಾನು ಮಾತಾಡೋಕ್ಕೆ ಹೋದರೆ. ಅದಕ್ಕೆ ಬಿಡು ಆಮೇಲೆ ವಾಯ್ಸ್ ಓವರ್ ಕೊಟ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಬರೀ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಈ ಡೈಪರ್ ಪರವಾಗಿಲ್ಲ, ಚೆನ್ನಾಗಿದೆ. ಲಾಸ್ಟ್ ಟೈಮ್ ಮಾತ್ರ ವರ್ಸ್ಟು. ಅದಕ್ಕೆ ನಾನು ಈ ಸಲ ಅಮೆಝಾನಲ್ಲಿ ತರಿಸ್ಲಿಲ್ಲ, Flipkart ಲ್ಲಿ ತರಿಸ್ಕೊಂಡೆ. ನಾನು ಫಸ್ಟು ಎರಡು ಡೈಪರ್ ತರಿಸ್ಕೊಂಡಿದ್ದೆ ಇಷ್ಟು ಇವ್ನು ತ್ರೀ ಮಂತ್ಸ್ ಬೇಬಿ ಇದ್ದಾಗ. ಆವಾಗಲೂ ನಾನು Flipkart ಲ್ಲೇ ತರಿಸಿದ್ದೆ, ಅದು ಚೆನ್ನಾಗಿತ್ತು. ಬಟ್ ಆವಾಗಿನ ಕ್ವಾಲಿಟಿ ಇವಾಗಿಲ್ಲ ಅಂತ ನನಗೆ ಅನ್ನಿಸ್ತು. ಬಟ್ ಓಕೆ, ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಡೈಪರ್ದು ಅಷ್ಟೇ, ನಾನು ಯಾವ ಡಿಸೈನ್ನ ಬುಕ್ ಮಾಡಿದ್ದೆ ಅದೇ ಬಂದಿದೆ. ಅಮೆಝಾನಲ್ಲಿ ನಾನು ಬುಕ್ ಮಾಡಿದ್ದೆ ಒಂದು ಡಿಸೈನು, ಅದು ಬಂದಿದ್ದೆ ಒಂದು ಡಿಸೈನು. ಬಟ್ ಇದು ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಒಂಥರ ನೋಡೋದಕ್ಕೆ ಮಾತ್ರ ಎಷ್ಟು ಸಖತ್ತಾಗಿದೆ ಗೊತ್ತಾ ಇದು. ಏನಂತ ಈ ಹಾರ್ಟ್ಗಳು ಅಷ್ಟೇ ತುಂಬ ಕ್ಯೂಟ್ ಕ್ಯೂಟಾಗಿದೆ. ಆಮೇಲೆ ಏನನ್ಸುತ್ತೆ ಗೊತ್ತಾ, ಇದು ವೈಟ್ಗಿದೆಯಲ್ಲ, ಪಾಟಿ ಏನಾದರೂ ಮಾಡಿಬಿಟ್ರೆ ಅಯ್ಯೋ ಯಾಕಪ್ಪ ಇದಕ್ಕೆ ಮಾಡ್ತಾನೆ ಅಂತ ಅನ್ಸೋದು ನನಗೆ. ಇವನು ಕರೆಕ್ಟಾಗಿ ನಾನು ಯಾವತ್ತು ಯಾವ ಟೈಮಲ್ಲಿ ಕ್ಲಾತ್ ಡೈಪರ್ ಹಾಕಿರ್ತೀನಿ ಕರೆಕ್ಟಾಗಿ ಅದೇ ಟೈಮಿಗೆ ಪಾಟಿ ಮಾಡ್ಬಿಡೋನು. ಅದು ವೈಟಿಗೆ ಬೇರೆ, ಅದು ಪಾಟಿ ಬೇರೆ, ಅದನ್ನು ನೋಡಿಬಿಟ್ರೆ ಬೇಜಾರಾಗಿತ್ತು, ಇಷ್ಟು ಚೆನ್ನಾಗಿರೋ ಬಟ್ಟೆ ಪಾಟಿ ಮಾಡ್ಬಿಟ್ನಲ್ಲ ಇವನು ಅಂತ ಅನ್ಸೋದು ನನಗೆ ಅವಾಗೆಲ್ಲ. ಬಟ್ ಇವಾಗೆಲ್ಲ ಹೇಳ್ತಾನೆ, ಅವ್ನಿಗೆ ಗೊತ್ತಾಗುತ್ತಲ್ವ ಮುಂಚೆನೇ, ಆವಾಗಲೇ ಹೇಳ್ಬಿಡ್ತಾನೆ, ಅಮ್ಮ ಕಾಕ ಕಾಕ ಏ ಬರೋವರೆಗೂ ಹತ್ರಕ್ಕೆ ಬರೋವರೆಗೂ ಬಿಡಲ್ಲ ಅವನು, ಕಾಕ ಕಾಕ ಅಂದ್ಕೊಂಡು ಶುರು ಮಾಡಿಬಿಡ್ತಾನೆ. ಸೊ ಅಲ್ಲಿ ಯಾವ ಥರ ವಾಶ್ ಮಾಡಬೇಕು ಅದೆಲ್ಲ ಡೈರೆಕ್ಷನ್ ಕೊಟ್ಟಿರ್ತಾರೆ, ಅದನ್ನು ನೋಡಿಕೊಂಡೇ ಯೂಸ್ ಮಾಡಿ ಆಯಿತಾ. ಆವಾಗ ಜಾಸ್ತಿ ದಿವಸ ಡೈಪರ್ ಬಾಳಿಕೆ ಬರುತ್ತೆ. ತುಂಬ ಒರಟೊರಟಾಗೆಲ್ಲ ಯೂಸ್ ಮಾಡೋದು ಮತ್ತು ರಫಾಗಿ ಬ್ರಷ್ ತೊಗೊಂಡು ಬ್ರಷ್ ಮಾಡೋದು ಆ ಥರ ಎಲ್ಲ ಮಾಡೋಂಗಿಲ್ಲ, ಇದನ್ನು ಮಾಡಬೇಡಿ, ಬೇಗ ಹಾಳಾಗೋಗುತ್ತೆ ಡೈಪರು. ಇವರು ಹೊಸದಾಗಿ ಲಂಗೋಟು ಅದು ಇದು ಏನೇನೋ ಬಿಟ್ಟಿದ್ದಾರೆ. ಲಂಗೋಟೆಲ್ಲ ಅವಾಗೆಲ್ಲ ಇರಲಿಲ್ಲ, ನಾ ಇವನು ಪಾಪು ಇದ್ದಾಗ, ಅಥವಾ ಇತ್ತೋ ಏನೋ ನನಗೆ ಗೊತ್ತಿಲ್ವೇನೋ, ನನ್ಗೆ ಗೊತ್ತಿರೋ ಹಾಗೆ ಅದು ಇರಲಿಲ್ಲ ಆವಾಗ. ರೀಸೆಂಟಾಗಿ ಅಷ್ಟೇ ಲಂಗೋಟೆಲ್ಲ ಬಂದಿರೋದು, ಗೊತ್ತಿಲ್ಲ ಅದು ಯಾವ ಥರ ವರ್ಕ್ ಮಾಡುತ್ತೆ ಅಂತ. ಆಮೇಲೆ ಪ್ಯಾಡೆಡ್ದು ನಿಕ್ಕರ್ ಥರ ಎಲ್ಲ ಬಂದಿದೆ, ಅದನ್ನೇ ತರಿಸ್ಕೊಳ್ಳೋಣ. ಇವಾಗ ಸ್ವಲ್ಪ ದೊಡ್ಡವನಲ್ವ, ಇನ್ನೇನು ಒಂದು ವರ್ಷ ಒಂದೂವರೆ ವರ್ಷ ಅಲ್ವ, ಅದನ್ನೇ ತರಿಸೋಣ ಅಂತ ರಿವ್ಯೂ ಎಲ್ಲ ಚೆಕ್ ಮಾಡಿದೆ. ಬಟ್ ಅದು ಹೆಂಗೆ ಅಂತಂದರೆ ಒಂದು ಸಲ ಪೀ ಮಾಡಿದ್ರೆ ಅಂದರೆ ಸುಸು ಮಾಡಿದ್ರೆ ಅಷ್ಟೇ, ಮತ್ತೆ ಇನ್ನೊಂದು ಸಲ ಮಾಡಿದ್ರೆ ಅದು ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಲೀಕ್ ಆಗಿಬಿಡುತ್ತೆ. ಒಂದು ಸಲಿಗೆಲ್ಲ ಅಷ್ಟೊಂದು ದುಡ್ಡು ಕೊಟ್ಟೋದು ವೇಸ್ಟು ಅಂತ ನನಗೆ ಅನ್ನಿಸ್ತು. ಆಮೇಲೆ ನನಗೆ ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಯುನೋ ತರಿಸ್ಕೊಳ್ಳಿ ಸೂಪರ್ ಬಾಟಮ್ಸ್ದು ಚೆನ್ನಾಗಿದೆ ಅಂತ. ಖಂಡಿತ ಸಖತ್ತಾಗಿದೆ ಯುನೋ ಮಾತ್ರ, ಆದರೆ ನನ್ನ ಬಜೆಟ್ಗೆ ನೋಡಿದ್ರೆ ಅದು ತುಂಬ ಕಾಸ್ಟ್ಲಿ ಅಂತ ನನಗನ್ನಿಸ್ತು. ಸೆವೆನ್ ಫಿಫ್ಟಿ ಏಯ್ಟ್ ಹಂಡ್ರೆಡ್ ಆಗುತ್ತೆ ಸೂಪರ್ ಬಾಟಮ್ಸ್ದು ಕ್ಲಾತ್ ಡೈಪರ್ ಯುನೋ. ಅದು ಬೇಸಿಕ್ ಅಂದರೆ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಬರುತ್ತೆ, but YONO seven fifty eight hundred ಆಗುತ್ತೆ. ನನ್ನ ಬಜೆಟ್ಗೆ ಜಾಸ್ತಿ ಅನ್ನಿಸ್ತು. ನಾನು ಯಾವತ್ತೂ ಅದು ಎಂಥದೇ ವಸ್ತು ಆದರೂ ಅಷ್ಟೇ, ನನ್ನ ಬಜೆಟ್ನ ಮೀರಿ ನಾನು ಯಾವತ್ತೂ ಹೋಗಲ್ಲ. Thanks, ಓಕೆನಾ, ಅವ್ರು ಹೇಳಿದ್ರು. ಬಟ್ ಚೆನ್ನಾಗಿದೆ, ಅವ್ರು ಹೇಳಿದ ನಿಜ, ಯುನೋ ತುಂಬಾ ಚೆನ್ನಾಗಿದೆ, ತರಿಸ್ಕೋತೀನಿ ಅನ್ನೋರು ತರಿಸ್ಕೊಳ್ಳಿ. ಬಟ್ ನನಗೆ ಅದು ಅಮೌಂಟ್ ಜಾಸ್ತಿ ಆಗಿದ್ದರಿಂದ ನಾನು ಯುನೋ ತೊಗೊಳ್ಳಿಲ್ಲ, ಬೇಸಿಕ್ನೇ ತರಿಸ್ಕೊಂಡಿದ್ದೀನಿ. ನೋಡಿ ಫೈನಲಿ ಈ ಥರ ಇದೆ, ಚೆನ್ನಾಗಿದೆ. ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಿಮಗೆ ನಿಮಗೆ ಲಿಂಕ್ನ ನಾನು ಸೆಂಡ್ ಸೆಂಡ್ ಮಾಡ್ತೀನಿ, ಓಕೆನಾ. ಇದನ್ನು ನಾವು ಯೂಸ್ ಮಾಡೋದಕ್ಕೂ ಮುಂಚೆ ಒಂದು ಸಲ ವಾಶ್ ಮಾಡಿ ನೀರಲ್ಲಿ ನೆನೆಸಿಟ್ಬಿಟ್ಟು ಆಮೇಲೆ ಯೂಸ್ ಮಾಡಬೇಕು. ಅವರೇ ಅಲ್ಲೇ ಅಲ್ಲೇ ಕೊಟ್ಟಿರ್ತಾರೆ ಡೈರೆಕ್ಷನಲ್ಲೇ. ಆ್ಯಂಡ್ ನಾನು ಇವು ಇದು ಅಂತ ಅಲ್ಲ, ಬೇರೆ ಯಾವುದೇ ಬಟ್ಟೆ ತೊಗೊಂಡ್ರೂ ಪಾಪುಗೆ ನಾನು ವಾಶ್ ಮಾಡಿಬಿಟ್ಟೇ ಅವನಿಗೆ ಯೂಸ್ ಮಾಡೋದು. ಅದು ಎಂಥ ಬಟ್ಟೆ ಆದರೂ ಅಷ್ಟೇ. ಏಕೆಂದರೆ ಅದು ಮಕ್ಕಳಿಗೆ ಒಂಥರ ಇರಿಟೇಟ್ ಇರಿಟೇಟ್ ಆಗ್ತಾ ಇರುತ್ತೆ. ಸಣ್ಣ ಸಣ್ಣದು ಬಟ್ಟೆದು ಗುಂಗೆಲ್ಲ ಬರುತ್ತಲ್ವ, ಅದೆಲ್ಲ ಸಿಕ್ಕಾಕೊಂಡ್ರೆ ಮಕ್ಕಳಿಗೆ ಅದು ಒಂಥರ ಹಿಂಸೆ ಅನ್ನಿಸ್ತಿರುತ್ತೆ. ಅದಕ್ಕೆ ಒಂದು ಸಲ ವಾಶ್ ಮಾಡಿ ಹಾಕಿದ್ರೆ ಕಂಫರ್ಟಬಲ್ ಆಗಿರುತ್ತೆ. ಇನ್ನೇನು ಹತ್ತತ್ರ ಒಂದು ಗಂಟೆ ಆಯಿತು ಟೈಮು. ಇನ್ನೇನು ಪಾಪು ಎದ್ದೇಳ್ತಾನೆ ಇವಾಗ. ಅವ್ನಿಗೆ ಎದ್ದಿದ ತಕ್ಷಣ ಹಣ್ಣು ಕೊಟ್ಬಿಟ್ರೆ ನೆಕ್ಸ್ಟ್ ಒಂದು ಕಾಲು ಗಂಟೆ ಬಿಟ್ಟು ಊಟ ಮಾಡ್ಸೋದಕ್ಕೆ ಸರಿ ಹೋಗುತ್ತೆ. ಹಣ್ಣು ಕೊಡ್ ಹಣ್ಣು ಬೇಕಾ, ಹಣ್ಣು ಕೊಡಲಾ ಅಂದಿದ ತಕ್ಷಣ ಶುರು, ಹಣ್ಣು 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 ಅಂತ ಅದನ್ನು ಸಿಪ್ಪೆ ತೆಗಿಯೋವರೆಗೆ ಟಾರ್ಚರ್ ಕೊಟ್ಬಿಡ್ತಾನೆ ಅವನು. ಒಂದು ಸೆಕೆಂಡು ತಾಳ್ಮೆ ಇಲ್ಲ ಗೊತ್ತಾ ಅವನಿಗೆ, ಕೈ ಕೊಡೋವರೆಗೂ ಸುಮ್ಮನೆ ಇರಲ್ಲ. ಅದಕ್ಕೆ ಇನ್ನೇ ಒಂದು ಐದು ನಿಮಿಷ ಎದ್ಬಿಡ್ತಾನೆ. ಅದಕ್ಕೆ ಫಸ್ಟೇ ಕಟ್ ಮಾಡಿ ಇಟ್ಕೊಂಬಿಡೋಣ, ಸಿಪ್ಪೆ ತೆಗೆದಿಟ್ಬಿಟ್ರೆ ಅವನು ಎದ್ದಿದ ತಕ್ಷಣ ಕೊಟ್ಬಿಡ್ಬೋದು ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ದಿನದಲ್ಲಿ ಒಂದು ಅರ್ಧ ಆ್ಯಪಲ್ ತಿಂತಾನೆ. ಆವಾಗವಾಗ ಏನಾದರೂ ನೋಡಿಬಿಟ್ರೆ ಕೇಳ್ತಾನೆ, ಹಣ್ಣು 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 ಅಂತ ಶುರು ಮಾಡಿಬಿಡ್ತಾನೆ. ಆವಾಗ ಒಂದು ಪೀಸ್ನ ಕಟ್ ಮಾಡಿ ಸಿಪ್ಪೆ ತೆಗೆದು ಕೊಟ್ಬಿಟ್ರೆ ತಿನ್ಕೊಂಡು ಸುಮ್ಮನೆ ಆಗಿಬಿಡ್ತಾನೆ. ಸಾಂಬಾರು ಆಗಿತ್ತು, ಒಗ್ಗರಣೆ ಹಾಕ್ಬೇಕು ಇವಾಗ. ನಾನು ಒಗ್ಗರಣೆ ಮಾಡೋವರೆಗೆ ಎದ್ದಿಲ್ಲ ಅಂದರೆ ಸಾಕಪ್ಪ ಅಂತ ಅಂದ್ಕೊತಿದ್ದೆ. ಒಗ್ಗರಣೆ ಮಾಡಿ ಮುಗಿಸ್ದೆ, ಅಷ್ಟಕ್ಕೆ ಎದ್ದ.
ಒಗ್ಗರಣೆ ಹಾಕ್ಬಿಟ್ಟು ಅದ್ರ ಸ್ಮೆಲ್ಲಿಗೆ ಕೆಮ್ಮು ಬರ್ತಿದೆ ನನ್ನ ಪಾಪಣಿಗೆ. ಅಲ್ಲ ಮಗನೇ, ಕೆಮ್ಮು ಕೆಮ್ಮು ಬರ್ತಿದ್ಯಾ?
ಅಮ್ಮ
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 ಅಮ್ಮ. ಹನ್ನೊಂದು ಕಾಲ ಮಲ್ಕೊಂಡು ಒಂದು ಕಾಲಿಗೆ ಎದ್ದಿದ್ದಾನೆ. ಹಾಯ್ನಾ, ಯಾರವರೆಲ್ಲ, ಯಾರಿದಾರಲ್ಲಿ? ನಿಂತಪ್ಪ, ಹಣ್ಣು ಕೊಡ್ತೀನಿ ನಿಂತು ಬಂಗಾರ.
ಎಲ್ಲಿ ಹಣ್ಣು ನೋಡಿಲ್ಲಿ, ಬಿಡು, ಅದೆಲ್ಲ ಮುಟ್ಬಾರ್ದು, ಆಯ್ಯದು ತಗೋ. ಹಣ್ಣು ಹಾಯ್ ಬಾಯ್ ಹೇಳು, ಬಾಯ್. ಅಣ್ಣನದು ಪಾಪು, ಪುನರ್ವ ಪಾಪು ಅದು. ಮಲಗಿದ್ದೆದ್ದ ನನಗೆ ಏನನ್ಸ್ಬಿಟ್ಟಿತ್ತು ಅಂದರೆ, ಇದೇನಪ್ಪ ಇವನು ಇಷ್ಟು ಚಿಕ್ಕ ವಯಸ್ಸಿಗೆ ನಿದ್ದೆ ಮಾಡೋದು, ಡೇ ಟೈಮ್ ನಿದ್ದೆ ಮಾಡೋದು ಒನ್ ಟೈಮ್ ಮಾಡ್ಕೊಬಿಟ್ನಲ್ಲಪ್ಪ ಅಂತ ಅನ್ನಿಸ್ತಿತ್ತು. ಅಲ್ಲಿದ್ದಾಗ ಅಲ್ಲಿ ತೊಲೆಗೆ ಲಾಲಿ ಕಟ್ಟಿದ್ದಿದ್ದು, ನನಗೆ ದಿನದಲ್ಲಿ ಮೂರು ಸಲ ಅವನ್ನ ತೂಗಕ್ಕೆ ಆಗ್ತಾ ಇರಲಿಲ್ಲ. ಎಷ್ಟು ತೂಗಿದ್ರೂ ಮಲ್ಕೊತಿರ್ಲಿಲ್ಲ. ಈ ಕಂಬದ ಲಾಲಿಲಿ ಒಂದು ಹತ್ತು ನಿಮಿಷ, ಹತ್ತು ನಿಮಿಷ ಜಾಸ್ತಿ ಅಂದರೆ ಹತ್ತು ನಿಮಿಷ, ಐದು ನಿಮಿಷ ತೂಗಿದ್ರೆ ಮಲ್ಕೊಂಬಿಡ್ತಾನೆ. ಆ ತೊಲೆ ಕಟ್ಟಿದ ಲಾಲಿಲಿ ಹೆಚ್ಚು ಕಡಿಮೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ತೂಗಿಸ್ಕೊತಿದ್ದ. ಹಂಗಾಗಿ ನಾನು ಅವ ಅಲ್ಲಿದ್ದಾಗ ಏನು ಮಾಡಿದ್ದೆ, ದಿನದಲ್ಲಿ ಒಂದು ಸಲ ಮಲಗಿಸ್ಬಿಡ್ತಿದ್ದೆ. ಅದು ಬಿಟ್ಟರೆ ಇನ್ನು ರಾತ್ರಿನೇ ಹಂಗೆ ಮಾಡಿಕೊಂಡೆ. ಆ ಸ ಇನ್ನೆಲ್ಲ ಅದನ್ನೇ ಅಭ್ಯಾಸ ಮಾಡ್ಕೊಬಿಡ್ತಾನೇನೋ ಅಂದ್ಕೊಂಬಿಟ್ಟಿದ್ದೆ. ಸದ್ಯ ಇಲ್ಲ. ಈಗ ಬೆಳಿಗ್ಗೆ ತಿಂಡಿ ತಿನ್ನಿಸಿ ಸ್ನಾನ ಮಾಡಿಸಿ ಮಲಗಿಸಿದ್ರೆ ಆವಾಗೊಂದು ಒಂದೂವರೆ ಎರಡು ಅವರ್ ಮಲ್ಕೊತಾನೆ. ಅದು ಬಿಟ್ಟರೆ ಇನ್ನು ಮಧ್ಯಾಹ್ನ ಊಟ ಮಾಡಿಕೊಂಡು ಮೂರು ಗಂಟೆ ಮೂರು ಕಾಲು ಅಷ್ಟೊತ್ತಿಗೆ ಒಂದು ಸಲ ಮಲ್ಕೊತಾನೆ. ಬಟ್ ಸಂಜೆ ಮಲಗಿದಾಗ ಜಾಸ್ತಿ ಹೊತ್ತು ಮಲಗಲ್ಲ, ಒನ್ ಅವರ್ ಜಾಸ್ತಿ ಅಂದರೆ ಒನ್ ಅವರ್, ಅದ್ರ ಮೇಲೆ ಅವನು ಮಲಗಲ್ಲ, ಎದ್ಬಿಡ್ತಾನೆ ಬೇಗ. ಅಷ್ಟು ಮಲ್ಕೊಂಡ್ರೆ ಸಾಕು, ಎಷ್ಟೋ ಒಂಥರ ರಿಲೀಫ್ ಆಗುತ್ತೆ. ಕಂಟಿನ್ಯೂಸ್ ಬೆಳಗಿಂದ ಸಂಜೆ ತನಕನೂ ನೋಡ್ಕೋಬೇಕು ಅಂತಂದರೆ ಕಷ್ಟನೇ ಅವನ್ನ, ಅಲ್ಲಪ್ಪ? ಕಷ್ಟ ಆಗುತ್ತೆ ಕಂಟಿನ್ಯೂಸ್ ಆಗಿ ನೋಡ್ಕೋಬೇಕು ಸಾಹೇಬ್ರನ್ನ ಅಂದರೆ.
Abang.
ಹಬ್ಬ
Babu.
ಪಾಪುನದು ಪುನರ್ವ ಪಾಪು ಅದು ಅಲ್ವಾ, ಪುನರ್ವ ಪಾಪು. ನನಗೆ ದಿನಾ ಊಟ ಮಾಡ್ಕೊಂಡು ಇವ್ನು ಮಲಗಿಸ್ತೀನಲ್ವ, ನಾನು ಮಲ್ಕೊಳ್ಳೋಕ್ಕೆ ಅಂತ ಹೋಗ್ತೀನಿ. ಇವನ್ನೇನು ಇವ್ನು ಎದ್ದೇಳಬೇಕು ಅನ್ನೋ ಟೈಮಿಗೆ ಒಳ್ಳೆ ನಿದ್ದೆ ಬರ್ತಾ ಇರುತ್ತೆ, ಅಷ್ಟಕ್ಕೆ ಎದ್ಬಿಡ್ತಾನೆ. ಪ್ರತಿ ದಿವಸ ನಂಗೆ ಹಿಂಗೆ ಆಗುತ್ತೆ. ಡೇ ಟೈಮ್ ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಬೇಡ, ಒಂದು ಇಪ್ಪತ್ತು ನಿಮಿಷ ನಿದ್ದೆ ಮಾಡ್ಕೊಬಿಡೋಣ ಅಂತಂದರೆ ಆಗೋದೇ ಇಲ್ಲ. ಕರೆಕ್ಟಾಗಿ ನಂಗೆ ನಿದ್ದೆ ಬರೋ ಟೈಮಿಗೆ ಇವ್ನು ಎದ್ಬಿಡ್ತಾನೆ. ಇವ್ನು ಎದ್ಮೇಲೆ ನಂಗೆ ಮಲ್ಕೋಬೇಕು ಅಂತಲೇ ಅನಿಸಲ್ಲ, ನಂಗೆ ನಿದ್ದೆನೂ ಬರಲ್ಲ, ಆಮೇಲೆ ಎದ್ಬಿಡ್ತೀನಿ. ಏನಪ್ಪ ಅಲ್ಲಿ ಟಿ ವಿ ಸೌಂಡ್ ಆಯಿತು, ಅದಕ್ಕೆ ಇಲ್ಲಿ ತಿರುಗಿ ನೋಡ್ತಿದ್ದಾನೆ.
ಸಂಜೆ ಅವನಿಗೆ ಮೂಸಂಬಿ ಹಣ್ಣು ಕೊಟ್ಟಿದ್ದೆ ತಿನ್ನೋದಕ್ಕೆ ಅಂತ. ಸನ್ ಮೂರು ಗಂಟೆಗೆ ಮಲಗಿದ್ದು ಎದ್ದ. ಎದ್ದ ಮೇಲೆ ಹೊರಗಡೆ ಕರ್ಕೊಂಡೋಗಿದ್ದೆ, ಆಟ ಆಡ್ದ ಒಂದಾಗ ಅರ್ಧ ಮುಕ್ಕಾಲು ಗಂಟೆ ಮಕ್ಕಳ ಜೊತೆ ಬುಗುರಿ ತೊಗೊಂಡು ಆಟ ಆಡ್ದ. ಆಮೇಲೆ ಐದೂವರೆಗೆ ಮನೆಗೆ ಕರ್ಕೊಬಂದು ಕೊಟ್ಟು ಕೂರಿಸಿದ್ದೀನಿ, ತಿಂತಾ ಕೂತಿದ್ದಾನೆ. ಅವನು ಟಿ ವಿ ಆನ್ ಮಾಡಿದ್ರೆ ಸಾಕು ಅಂಬ ಅಂಬ ಅಂತಾನೆ, ಅಂದರೆ ಪುಣ್ಯಕೋಟಿಗೆ ಹಾಕು ಅಂತ. ಅದಕ್ಕೆ ಪದೇ ಪದೇ ಆ ಕಡೆ ಆ ಕಡೆ ತಿರುಗಿ ತಿರುಗಿ ನೋಡ್ಕೊತಾ ಇದ್ದ.
ಲಾಲಿ ಕೆಳಗಡೆ ಎಡಗಳಿಟ್ಟಿದ್ನಲ್ಲ, ಅದು ಎತ್ಕೊಂಡು ಕಸ ಗುಡಿಸ್ತಾ ಇದ್ದಾನೆ. ಮಕ್ಕಳು ಈ ಥರ ಕಸ ಗುಡಿಸಿದ್ರೆ ಮನೆಗೆ ನೆಂಟರು ಬರ್ತಾರೆ ಅಂತಾರೆ, ಬಟ್ ಯಾರೂ ಬರಲಿಲ್ಲ. <laughs> ಇದು ರಾತ್ರಿ ಆ್ಯಕ್ಚುಲಿ ಅವ್ನು ಕಸ ಗುಡಿಸ್ತಾ ಇದ್ದಿದ್ದು, ಯಾರೂ ಬರಲಿಲ್ಲ. ಇಷ್ಟೊತ್ತಲ್ಲಿ ನೆಂಟರು ಬರ್ತಾರೆ ಕಣೋ, ಗುಡಿಸ್ಬೇಡ ಕಸನ ಇಡು ಅಂತಿದ್ದೆ ಸುಮ್ಮನೆ ಹಾಗೆ ರೇಗ್ಸೋಕ್ಕೆ ಅಷ್ಟೆ. ನೈಟ್ ಮಲ್ಕೊಂಡ, ಲಾಲಿಲಿ ಮಲಗಿದ್ದ, ಅವ್ನು ತಗೊಬಂದು ರೂಮ್ ಒಳಗಡೆ ಮಲಗಿಸ್ದೆ. ನೋಡಿ ಯಾವ ಥರ ಹಿಂಗೆ ಕ್ರಾಸ್ ಕ್ರಾಸಾಗಿ ಮಲಗಿದ್ದಾನೆ. ನನಗೆ ಜಾಗನೇ ಇಲ್ಲ, ಹಂಗೆ ಮಲಗಿದ್ದಾನೆ. ಎತ್ತು ಆ ಕಡೆ ಈ ಕಡೆ ಮಲಗ್ಸೋಣ ಅಂದರೆ ಎದ್ಬಿಡ್ತಾನೆ ಅಂತ ಭಯ. ಈಗ ನಾನು ಏನೂ ಮಾಡೋಕ್ಕಾಗಲ್ಲ, ಈಗ ನಾನು ಹಿಂಗೆ ಅಡ್ಡಡ್ಡನೇ ಮಲ್ಕೋಬೇಕು ಇವಾಗ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಹೊಸ ವ್ಲಾಗ್ಸ್ ಜೊತೆ ನಾಳೆ ಸಿಗೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thanks for watching.